ಈ ಪ್ರಶ್ನೆ 10 ಇಲ್ಲೇನಿದೆ ಅಂದರೆ, ಒಂದು ಪೆಟ್ಟಿಗೆಯಲ್ಲಿ 28 ಬಲ್ಬ್ಗಳಿವೆ. ಅವುಗಳಲ್ಲಿ ಒಟ್ಟು 7 ಬಲ್ಬ್ಗಳು ದೋಷಪೂರಿತವಾಗಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬನ್ನು ಹೊರತೆಗೆಯಲಾಗಿದೆ. ಅದು ದೋಷಪೂರಿತ ಆಗಿರದೇ ಇರುವಂತಹ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಮೊದಲು ನಾವೇನು ಬರಿಬೇಕು? ಒಟ್ಟು ಬಲ್ಬ್ಗಳು ಎಷ್ಟಿದಾವೆ ಅಂತ ಬರಿಬೇಕು. ಇರುವಂತಹ ಒಟ್ಟು ಬಲ್ಬ್ಗಳು ಅದನ್ನು ಎನ್ ಆಫ್ ಎಸ್ ಅಂತ ತೆಗೆದುಕೊಂಡ್ರೆ ಅದು 28 ಆಗುತ್ತೆ. ಅದೇ ರೀತಿ ದೋಷಪೂರಿತವಲ್ಲದ ಬಲ್ಬ್ಗಳು ಅದನ್ನು ಎನ್ ಆಫ್ ಇ ಅಂತ ತೆಗೆದುಕೊಳ್ಳೋಣ. ಈಗ ನೋಡಿ, ಒಟ್ಟು ಬಲ್ಬ್ಗಳು 28, ದೋಷಪೂರಿತವಾಗಿರುವಂತಹ ಬಲ್ಬ್ಗಳು ಎಷ್ಟಿದೆ? 7 ಇದೆ. ಈಗ ನಮಗೆ ಬೇಕಾಗಿರೋದು ದೋಷಪೂರಿತವಲ್ಲದ ಬಲ್ಬ್ಗಳು. ಅಂದಾಗ 28 minus 7, that is 21. ಈಗ ಇದರ ಒಂದು ಸಂಭವನೀಯತೆಯನ್ನು ನಾವು ತೆಗಿಬೇಕು. ಆದ್ದರಿಂದ ಸಂಭವನೀಯತೆ is equal to ಒಟ್ಟು ಬಲ್ಬ್ಗಳು ಏನಂತ ತಗೊಂಡಿದ್ದೀವಿ? N of S. ಅದರಲ್ಲಿ ದೋಷಪೂರಿತ ಇಲ್ಲದೆ ಇರುವಂಥದ್ದು ಎನ್ ಆಫ್ ಇ ಅಂತ ತಗೊಂಡಿದ್ದೀವಿ. That is equal to 21 by 28. ಧನ್ಯವಾದಗಳು.